ಕಬ್ಬಿನ ಹೆಸರಲ್ಲಿ ರೈತರ ಕಿಚ್ಚು. ಕಬ್ಬಿನ ಕಿಚ್ಚಿಗೆ ಸಾಮೂಹಿಕವಾಗಿ ಒಟ್ಟಾದ ರೈತ. ರಸ್ತೆ ಬಂದ್, ಕಾರ್ಖಾನೆಗೆ ಕಲ್ಲು, ರೈತರ ಆಕ್ರೋಶಕ್ಕೆ ಯುದ್ಧ ಭೂಮಿಯಾದ ದೊಡ್ಡ ಹೆದ್ದಾರಿಗಳು. ಏನಿದು ಸಕ್ಕರೆ ರಾಜಕೀಯ? ಸ್ನೇಹಿತರೆ, ಉತ್ತರ ಕರ್ನಾಟಕ ಮತ್ತೆ ರೈತರ ಆಕ್ರೋಶಕ್ಕೆ ಸಿಕ್ಕಿ ಅಗ್ನಿಕುಂಡವಾಗಿದೆ. ಕಬ್ಬಿಗೆ ನಿಗದಿಯಾದ ಬೆಲೆ ಕೊಡ್ತಾ ಇಲ್ಲ, ಕಾರ್ಖಾನೆಗಳು ಸರಿಯಾದ ಬಿಲ್ ಕೊಡ್ತಾ ಇಲ್ಲ ಅಂತ ಅನ್ನದಾತರು ರೊಚ್ಚಿಗೆದ್ದಿದ್ದಾರೆ. ಕಳೆದ 7-8 ದಿನಗಳಿಂದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ರಾಜ್ಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಕಬ್ಬಿನ ಕಾರ್ಖಾನೆಗಳಿಗೆ ಕಲ್ಲು ತೂರ್ತಿದ್ದಾರೆ. 26ಕ್ಕೂ ಹೆಚ್ಚು ಸಕ್ಕರೆ ಕಾರ್ಖಾನೆಗಳು ಉತ್ಪಾದನೆ ನಿಲ್ಲಿಸಿವೆ. ಪರಿಸ್ಥಿತಿ ಎಷ್ಟು ಹದಗೆಟ್ಟಿದೆ ಅಂದ್ರೆ ಸರ್ಕಾರ ಬೆಳಗಾವಿಯ ಹಲವು ಕಡೆ ಶಾಲಾ ಕಾಲೇಜುಗಳಿಗೆ 6 ದಿನಗಳ ರಜೆ ಘೋಷಿಸಿದೆ. ಏನೇ ಸರ್ಕಸ್ ಮಾಡಿದರೂ ಹೋರಾಟದ ಕಾವು ಕಮ್ಮಿ ಆಗ್ತಿಲ್ಲ. ಬೆಳಗಾವಿಯಲ್ಲಿ ಹೊತ್ತಿದ ಕಿಡಿ ಈಗ ಹಾವೇರಿ, ವಿಜಯಪುರ, ಉತ್ತರ ಕನ್ನಡ, ಬಾಗಲಕೋಟೆ ಸೇರಿ ಇಡೀ ಕರ್ನಾಟಕವನ್ನು ಹರಡ್ತಾ ಇದೆ. ಸರ್ಕಾರದ ಯಾವುದೇ ಪ್ರಯತ್ನಕ್ಕೂ ರೈತರು ಬಗ್ತಾ ಇಲ್ಲ. ಹಾಗಾದ್ರೆ ರೈತರು ಒಮ್ಮೆಲೆ ಸಿಡಿಯೋಕೆ ಕಾರಣ ಏನು? ರೈತರ ಸಮಸ್ಯೆಗಳೇನು? ಕಬ್ಬಿನ ವಿಚಾರದಲ್ಲಿ ನಡೀತಿರೋ ಈ ರಾಜಕೀಯವೇನು? ಎಲ್ಲವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನೀವಿನ್ನೂ Krushi Mitra Karnataka YouTube ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಅಥವಾ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಟನ್ಗೆ 3500 ರೂಪಾಯಿ ಕಬ್ಬಿನ ಬೆಲೆಯಿಂದ ಹೊತ್ತಿದ ಕಿಚ್ಚು. ಈಗ ಹೋರಾಟದ ಕೇಂದ್ರ ಬಿಂದು ಕಬ್ಬಿನ ಬೆಲೆ. ನಿಮಗೆ ಗೊತ್ತಿರೋ ಹಾಗೆ ಕಬ್ಬು ಫ್ರೀ ಮಾರ್ಕೆಟ್ ಕ್ರಾಪ್ ಅಲ್ಲ. ಟೊಮೊಟೊ, ಮೆಕ್ಕೆಜೋಳ ತರ ಮುಕ್ತ ಮಾರುಕಟ್ಟೆಯಲ್ಲಿ ಕಬ್ಬು ಮಾರಾಟ ಆಗಲ್ಲ.
ಇದೊಂದು ರೆಗ್ಯುಲೇಟೆಡ್ ಕಮೋಡಿಟಿ.
ಕಬ್ಬು ನೆಡೋದ್ರಿಂದ ಹಿಡಿದು ಇದರ ಮಾರಾಟದ ತನಕ ಶುಗರ್ ಫ್ಯಾಕ್ಟರಿ ಜೊತೆಗೆ ಇಂಟಿಗ್ರೇಟ್ ಆಗಿರುತ್ತೆ. ಅಲ್ಲದೆ ಕಬ್ಬನ್ನು ಶೇಖರಿಸಿ ಇಡಲು ಸಾಧ್ಯವಿಲ್ಲ. ಆದ್ದರಿಂದ ರೈತರು ಹಾಗೂ ಕಾರ್ಖಾನೆ ಇಬ್ಬರಿಗೂ ಅನ್ಯಾಯ ಆಗಬಾರದು ಅಂತ ಕೇಂದ್ರ ಸರ್ಕಾರವೇ ಪ್ರತಿ ವರ್ಷ ಕಬ್ಬಿನ ರೇಟ್ ಫಿಕ್ಸ್ ಮಾಡುತ್ತೆ. ಕಬ್ಬಿನ ಕಟಾವಿಗೆ ಮುಂಚೆ FRP. FRP ಅಂದ್ರೆ ಫೇರ್ ಅಂಡ್ ರಿನ್ಯೂಮರೇಟಿವ್ ಪ್ರೈಸ್. ಬೆಲೆಯನ್ನು ಸರ್ಕಾರವೇ ಫಿಕ್ಸ್ ಮಾಡುತ್ತೆ. ಇದನ್ನು ದೇಶದಲ್ಲಿರುವ ಸಕ್ಕರೆ ಕಾರ್ಖಾನೆಗಳು ಪಾಲಿಸಬೇಕು. ಕೇಂದ್ರ ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗ CACP ಇಂದ ಈ ಬೆಲೆಗಳ ರೆಕಮೆಂಡೇಶನ್ ಆಗಿರುತ್ತೆ. ಆರ್ಥಿಕ ವ್ಯವಹಾರಗಳ ಕ್ಯಾಬಿನೆಟ್ ಸಮಿತಿ ಕೂಡ ಇದನ್ನು ಅಪ್ರೂವಲ್ ಕೊಟ್ಟಿರುತ್ತೆ. ಅದೇ ರೀತಿ 2025-2026ನೇ ಸಾಲಿಗೂ ಕೂಡ ಕೇಂದ್ರ ಸರ್ಕಾರ 3500 ರೂಪಾಯಿಗಳ FRP ಅನ್ನು ಅನೌನ್ಸ್ ಮಾಡಿದೆ. ಅಂದರೆ ಶೇಕಡ 10.25ರಷ್ಟು ಇಳುವರಿ ಇರೋ, ರಿಕವರಿ ರೇಟ್ ಇರೋ ಪ್ರತಿ ಟನ್ ಕಬ್ಬಿಗೆ ಫ್ಯಾಕ್ಟರಿಗಳು 3550 ರೂಪಾಯಿಗಳನ್ನು ರೈತರಿಗೆ ಕೊಡಬೇಕು. ಪ್ರತಿ ಕ್ವಿಂಟಲ್ಗೆ 355 ರೂಪಾಯಿ ಲೆಕ್ಕ ಬರುತ್ತೆ. ಜೊತೆಗೆ ಇದರಿಂದ ಜಾಸ್ತಿ ರಿಕವರಿ ರೇಟ್ ಬಂದ್ರೆ ರೈತರಿಗೆ ಬೋನಸ್ ಕೊಡಿ ಅಂತ ಹೇಳಿದೆ. ಒಂದು ವೇಳೆ 10.25ಕ್ಕಿಂತ ಕಡಿಮೆ ಇಳುವರಿ ಅಥವಾ ರಿಕವರಿ ಬಂದ್ರೆ ಕ್ವಿಂಟಲ್ಗೆ 329 ರೂಪಾಯಿ ಕೊಡಿ ಅಂತ ಹೇಳಿದೆ. ಅಂದರೆ ಪ್ರತಿ ಟನ್ಗೆ 3290.50 ಪೈಸೆ ಬರುತ್ತೆ. ಇದರ ಆಧಾರದ ಮೇಲೆ ರಾಜ್ಯ ಕಬ್ಬು ಅಭಿವೃದ್ಧಿ ಮತ್ತು ಸಕ್ಕರೆ ನಿರ್ದೇಶನಾಲಯ ಆಯುಕ್ತರು ಕೂಡ ರಾಜ್ಯದ 81 ಕಾರ್ಖಾನೆಗಳಿಗೆ ಕಳೆದ ಸೆಪ್ಟೆಂಬರ್ನಲ್ಲಿ ರೇಟ್ ಫಿಕ್ಸ್ ಮಾಡಿದ್ದಾರೆ. 2024-2025ನೇ ಸಾಲಿನಲ್ಲಿ ಕಾರ್ಖಾನೆಗಳಲ್ಲಿ ಉತ್ಪತ್ತಿಯಾದ ಸಕ್ಕರೆ ಆಧಾರದಲ್ಲಿ FRP ನಿಗದಿಯಾಗಿದೆ. ಆದರೆ ರಾಜ್ಯದ ಯಾವ ಕಾರ್ಖಾನೆ ಕೂಡ ಇಷ್ಟು ಬೆಲೆ ಕೊಡೋಕೆ ಮುಂದಾಗಿಲ್ಲ. ಬರೀ 2700 ರೂಪಾಯಿ, 3100 ರೂಪಾಯಿ ಕೊಡೋಕೆ ತೀರ್ಮಾನ ಮಾಡಿದ್ದಾರೆ. ಇದು ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ನಿಮ್ಗೆಲ್ಲ ಅನ್ಸ್ಬೋದು, ಅದು ಹೇಗೆ ಸಾಧ್ಯ? ಕೇಂದ್ರ ಸರ್ಕಾರ ಹೇಳಿದೆ, ರಾಜ್ಯ ಸರ್ಕಾರವೂ ಹೇಳಿದೆ, ಅಂದ್ಮೇಲೆ ಕೊಡ್ಲೇಬೇಕಲ್ವಾ? ಪ್ರತಿ ಟನ್ಗೆ 3500 ರೂಪಾಯಿ ಕೊಡ್ಲೇಬೇಕಲ್ವಾ? ಮತ್ತೆ ಫ್ಯಾಕ್ಟರಿಗಳು ಹೇಗೆ ಕಮ್ಮಿ ಕೊಡ್ತಾ ಇದಾವೆ ಅನ್ನೋ ಪ್ರಶ್ನೆ ನಿಮ್ಗೆಲ್ಲರಿಗೂ ಮೂಡಬಹುದು. ಇದಕ್ಕೆ ಉತ್ತರ ಕಬ್ಬಿನ ಲಾಜಿಸ್ಟಿಕ್ ನಲ್ಲಿದೆ ಸ್ನೇಹಿತರೆ. ಕಬ್ಬು ಸಾಗಾಟದಲ್ಲಿ ಫ್ಯಾಕ್ಟರಿಗಳ ಆಟ. ಕಬ್ಬು ಮಾಮೂಲಿ ಬೆಳೆ ಅಲ್ಲ. ಕಟಾವು ನಡೆಸಿ 24ರಿಂದ 36 ಗಂಟೆ ಅವಧಿಯಲ್ಲಿ ಅದು ಫ್ಯಾಕ್ಟರಿ ಸೇರ್ಬೇಕು. ಇಲ್ಲಾಂದ್ರೆ ಅದರಲ್ಲಿ ಸಿಗೋ ಸಕ್ಕರೆ ಪ್ರಮಾಣ ಕಮ್ಮಿ ಆಗಿರುತ್ತೆ, ಒಣಗಿ ಹೋಗುತ್ತೆ. ಸಾಮಾನ್ಯವಾಗಿ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆಯನ್ನು ಕೂಡ ಫ್ಯಾಕ್ಟರಿಗಳೇ ನೋಡಿಕೊಳ್ತವೆ. ಯಾವ ಯಾವ ಊರಿನ ಕಬ್ಬು ಯಾವ ಯಾವ ಊರಿಗೆ ಹೋಗ್ಬೇಕು ಅನ್ನೋದನ್ನ ಮೊದಲೇ ಡಿಸೈಡ್ ಆಗಿರುತ್ತೆ. ಅದರಂತೆ ಅವರಿಗೆ ತಿಳಿಸಿದರೆ ಸಾಕು, ಟ್ರಕ್ ಕಳಿಸಿ ಕಬ್ಬನ್ನು ತುಂಬಿಕೊಂಡು ಹೋಗ್ತವೆ. ಆದ್ರೆ ಈ ಖರ್ಚನ್ನು ಯಾರು ಭರಿಸಬೇಕು ಅನ್ನೋದೇ ಈಗಿರೋ ಗೊಂದಲ. ಇದಕ್ಕೆ ಮಹಾರಾಷ್ಟ್ರ, ಹರಿಯಾಣ, ಯುಪಿ ಮತ್ತು ಪಂಜಾಬ್ನಂತ ರಾಜ್ಯಗಳಲ್ಲಿ ಇದಕ್ಕಾಗಿ ಅಂತಲೇ ರಾಜ್ಯ ಸರ್ಕಾರಗಳು SAP ಅನ್ನೋ ವಿಶೇಷ ದರವನ್ನು ನಿಗದಿ ಮಾಡಿವೆ, ಸ್ಟೇಟ್ ಅಡ್ವೈಸ್ ಪ್ರೈಸ್. ಇದರಲ್ಲಿ ಕಟಾವು ಮತ್ತು ಸಾಗಣೆ ವೆಚ್ಚವೂ ಕೂಡ ಸೇರಿರುತ್ತೆ. ಸಾಮಾನ್ಯವಾಗಿ FRP ಗಿಂತ ಜಾಸ್ತಿನೇ ಇರುತ್ತೆ. ಒಂದ್ ವೇಳೆ ಇಲ್ಲ ಅಂದ್ರೂ ಕೂಡ ಫ್ಯಾಕ್ಟರಿಗಳು ಯಾವ ಬೆಲೆ ಹೆಚ್ಚಿರುತ್ತೆ ಅದನ್ನೇ ಕೊಡಬೇಕಾಗಿರುತ್ತೆ. ಆದ್ರೆ ನಮ್ಮಲ್ಲಿ SAP ದರ ಇಲ್ಲ. ಸಾಮಾನ್ಯವಾಗಿ ಕಾರ್ಖಾನೆಗಳು ಕಟಾವು ಮತ್ತು ಸಾಗಾಟದ ವೆಚ್ಚವನ್ನು ಲೆಕ್ಕ ಹಾಕಿ ಅದನ್ನು ಕಬ್ಬಿನ ದರದಲ್ಲೇ ಕಡಿತ ಮಾಡ್ತವೆ. 800ರಿಂದ 900 ರೂಪಾಯಿವರೆಗೆ ಕಡಿತ ದರವನ್ನು ಕಟ್ ಮಾಡಿ ಕಬ್ಬಿನ ಪ್ರೈಸ್ ನಲ್ಲಿ ಕಟ್ ಮಾಡಿ ಕೊಡ್ತವೆ. ಹೀಗಾಗಿ ರೈತರಿಗೆ ಕೇಂದ್ರ ಸರ್ಕಾರ ಹೇಳಿದ ಹಾಗೆ ಹಾಗೂ ರಾಜ್ಯ ಸರ್ಕಾರ ಹೇಳಿದ ಹಾಗೆ 3500 ರೂಪಾಯಿ ಕೊಡ್ತಾ ಇಲ್ಲ. ನಮಗೆ 3500 ರೂಪಾಯಿ ಕೊಡಬೇಕು, ಇಲ್ಲ ಅಂದ್ರೆ ಮಹಾರಾಷ್ಟ್ರ ತರ SAP ದರ ಕೊಡಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಕಬ್ಬಿನ ಕ್ವಾಲಿಟಿ ಹಾಗೂ ತೂಕದಲ್ಲಿ ಮೋಸ ಮಾಡ್ತಿವೆ, ಅದನ್ನು ಕೂಡ ಸರಿಪಡಿಸಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ. ಭುಗಿಲೆದ್ದ ಕಬ್ಬಿನ ಕಿಚ್ಚು. ಮೊದಲಿಗೆ ಈ ಪ್ರತಿಭಟನೆ ಕಿಚ್ಚು ಹೊತ್ತಿದ್ದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ. ಅಲ್ಲಿಂದ ಇಡೀ ರಾಜ್ಯಕ್ಕೆ ಹರಡುವ ಪರಿಸ್ಥಿತಿ ಎದುರಾಗಿದೆ. ಕಬ್ಬು ಬೆಳೆಗಾರರ ಸಂಘ, ಹಸಿರು ಸೇನೆ, ರಾಜ್ಯ ರೈತ ಸಂಘಗಳು ಕಳೆದ ಗುರುವಾರದಿಂದ ನಿರಂತರವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ರೈತರು ಪ್ರತಿಭಟನೆ ಬಿಟ್ಟು ಮಾತುಕತೆಗೆ ಮುಂದಾಗಬೇಕು ಅಂತ ಹೇಳಿ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್ ಮತ್ತು ಬೆಳಗಾವಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಭೀಮಾಶಂಕರ್ ಗುಳೇದ್ ಅವರು ರೈತರನ್ನು ಕೇಳಿಕೊಂಡಿದ್ದಾರೆ. ಆದರೆ ರೈತರು ಇದಕ್ಕೂ ಬಗ್ಗದೆ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ನಿಂತ ಜಾಗದಿಂದ ಕದಲೋದಿಲ್ಲ ಅಂತ ಹೇಳಿದ್ದಾರೆ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿಯನ್ನು ತಡೆದು ತಮ್ಮ ಪ್ರತಿಭಟನಾ ವೇದಿಕೆ ಮಾಡಿಕೊಂಡಿದ್ದಾರೆ. ರೈತರ ಹೋರಾಟಕ್ಕೆ ರಾಜ್ಯದ ವಿವಿಧ ಸಂಘಗಳು, ರಾಜಕೀಯ ನಾಯಕರು ಬೆಂಬಲ ಕೊಟ್ಟಿದ್ದಾರೆ. ಹಾಗೆ ಮಾಜಿ ಯೋಧರು, ವಕೀಲರು, ಮಠಾಧೀಶರು ಹಾಗೂ ಸ್ಥಳೀಯ ಯುವಕರು ಕೂಡ ಬೆಂಬಲ ಕೊಟ್ಟಿದ್ದಾರೆ. ಸುತ್ತಮುತ್ತಲ ಗ್ರಾಮಸ್ಥರು ಪ್ರತಿ ಮನೆಯಿಂದ 10 ರೊಟ್ಟಿಯಷ್ಟು ಆಹಾರ ಒದಗಿಸಿ ಹೋರಾಟಗಾರರಿಗೆ ಸಹಾಯ ಮಾಡ್ತಿದ್ದಾರೆ. ಹೋರಾಟದ ಸ್ಥಳದಲ್ಲೇ ಅಡುಗೆ ಮಾಡುವ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಕೆಲವರು ನಗದು ವ್ಯವಸ್ಥೆ ಮಾಡಿ ಸಹಾಯವನ್ನು ಮಾಡ್ತಿದ್ದಾರೆ. ಇನ್ನು ಅಲ್ಲಿಂದ ಹರಡಿದ ಪ್ರತಿಭಟನೆಯ ಕಿಚ್ಚು ಅಥಣಿ, ಹುಕ್ಕೇರಿ, ಬೈಲಹೊಂಗಲ ಸೇರಿ ಬೆಳಗಾವಿ ಜಿಲ್ಲೆಯ ಹಲವು ಕಡೆ ವ್ಯಾಪಿಸಿದೆ. ರೈತರು ರಸ್ತೆ ತಡೆದು ಪ್ರತಿಭಟನೆ ನಡೆಸುತ್ತಿರುವುದರಿಂದ ಸಂಚಾರ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗಿದೆ. ಇದರಿಂದ ಬೆಳಗಾವಿ ಜಿಲ್ಲೆಯ ಕೆಲ ಶಾಲಾ ಕಾಲೇಜುಗಳಿಗೆ ರಜೆ ನೀಡಲಾಗಿದೆ. ಇತ್ತ ಬಾಗಲಕೋಟೆಯಲ್ಲೂ ಕೂಡ ರೈತರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಜಿಲ್ಲೆಯ ಜಮಖಂಡಿ ತಾಲೂಕಿನ ಸಿದ್ದಾಪುರ ಗ್ರಾಮದ ಬಳಿ ಇರೋ ಶ್ರೀ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ ರೈತರ ಹೋರಾಟ ನಡೆದಿದೆ. ಈ ವೇಳೆ ಪ್ರತಿಭಟನೆ ವಿಕೋಪಕ್ಕೆ ತಿರುಗಿ ಕಲ್ಲು ತೂರಾಟ ಕೂಡ ಆಗಿದೆ. ಹಲವು ವಾಹನಗಳ ಗಾಜು ಪುಡಿ ಪುಡಿಯಾಗಿದೆ.
ಇತ್ತ ಉತ್ತರ ಕನ್ನಡ, ಹಾವೇರಿಯಲ್ಲೂ ಕೂಡ ರೈತರ ಪ್ರತಿಭಟನೆಗಳು ಜೋರಾಗಿ ನಡೆದಿದೆ. ಸರ್ಕಾರ ಏನ್ ಹೇಳುತ್ತೆ? ಕಬ್ಬು ಬೆಳೆಗಾರರ ಸಮಸ್ಯೆಗಳ ಬಗ್ಗೆ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಮಾತನಾಡಿದ್ದಾರೆ. ಬೆಳಗಾವಿ ಜಿಲ್ಲಾಧಿಕಾರಿಗಳು ಈಗಾಗಲೇ ರೈತರೊಂದಿಗೆ ಮಾತನಾಡಿದ್ದಾರೆ. ಕಬ್ಬಿಗೆ ಎಫ್ಆರ್ಪಿ ನಿಗದಿ ಮಾಡೋದು ಕೇಂದ್ರ ಸರ್ಕಾರದ ಕೆಲಸ, ಅದು ನಮ್ಮ ಕೆಲಸ ಅಲ್ಲ. ಆದರೂ ಕೂಡ ಯಾವ ಕಾರ್ಖಾನೆಯಲ್ಲಿ ರಿಕವರಿ ರೇಟ್ ಹೆಚ್ಚಿದೆ ಅಲ್ಲಿ ರೈತರಿಗೆ ಹೆಚ್ಚಿಗೆ ಹಣ ಕೊಡಿಸೋಕೆ ಪ್ರಯತ್ನ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಅದರಂತೆ 3200 ರೂಪಾಯಿ ದರ ಕೊಡೋಕೆ ಒಪ್ಪಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇತ್ತ ಗೃಹ ಸಚಿವ ಜಿ ಪರಮೇಶ್ವರ್ ಮಾತನಾಡಿ, ಈಗಾಗಲೇ ಸಕ್ಕರೆ ಸಚಿವರೊಂದಿಗೆ ಮಾತನಾಡಿದ್ದೀನಿ, ಆದಷ್ಟು ಬೇಗ ರೈತರ ಸಮಸ್ಯೆ ಬಗ್ಗೆ ತೀರ್ಮಾನ ಮಾಡಿ ಅಂತ ಹೇಳಿದ್ದೀನಿ. ಅವರು ಕೂಡ ಸಕ್ಕರೆ ಕಾರ್ಖಾನೆ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ್ದಾರೆ ಅಂತ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿದ್ದಾರೆ. ಇನ್ನು ದರ ನಿಗದಿ ವಿಚಾರವಾಗಿ ಸಕ್ಕರೆ ಇಲಾಖೆ ಕೂಡ ಸಭೆ ಮಾಡಿದೆ ಅಂತ ಮಾಹಿತಿ ಹೊರಬಿದ್ದಿದೆ. ಬೆಳಗಾವಿಯಲ್ಲಿ ಸಕ್ಕರೆ ಪಾಲಿಟಿಕ್ಸ್, ಪ್ರಭಾವಿ ನಾಯಕರ ಕಾರ್ಖಾನೆಗಳೇ ಹೆಚ್ಚು. ಸ್ನೇಹಿತರೆ, ಉತ್ತರ ಕರ್ನಾಟಕದಲ್ಲಿ ಸಕ್ಕರೆ ಅಂದ ಕೂಡಲೇ ಮುನ್ನೆಲೆಗೆ ಬರುವುದೇ ರಾಜಕೀಯ. ರಾಜ್ಯದ ವಿಪಕ್ಷವಾಗಿರುವ ಬಿಜೆಪಿ ಪ್ರತಿಭಟನಾಕಾರರಿಗೆ ಬೆಂಬಲ ಇದೆ ಅಂತ ಹೇಳಿ ಘೋಷಿಸಿದೆ. ಲೀಡರ್ಗಳು ಒಬ್ಬೊಬ್ಬರಾಗಿ ಅಲ್ಲಿಗೆ ಹೋಗಿ ಪ್ರತಿಭಟನಾ ನಿರತರನ್ನು ಭೇಟಿ ಮಾಡಿ ಬರ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಕೂಡ ಪ್ರಭಾವಿ ನಾಯಕರ ಕಾರ್ಖಾನೆಗಳೇ ಜಾಸ್ತಿ ಇದಾವೆ. ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಭಾವಿ ರಾಜಕಾರಣಿಗಳ ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಬೆಳಗಾವಿಯಲ್ಲಂತೂ ಒಬ್ಬೊಬ್ಬರು 3-4 ಫ್ಯಾಕ್ಟರಿ ಇಟ್ಟುಕೊಂಡಿದ್ದಾರೆ. ಬರೀ ಬೆಳಗಾವಿ ಜಿಲ್ಲೆಯೊಂದರಲ್ಲೇ ಬರೋಬ್ಬರಿ 29 ಸಕ್ಕರೆ ಕಾರ್ಖಾನೆಗಳಿವೆ. ಸಚಿವ ಸತೀಶ್ ಜಾರಕಿಹೊಳಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಚನ್ನರಾಜ್ ಜಾರಕಿಹೊಳಿ, ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ, ಮಹದೇವಪ್ಪ, ರಮೇಶ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ, ಶ್ರೀಮಂತ್ ಪಾಟೀಲ್, ರಮೇಶ್ ಕತ್ತಿ, ಪ್ರಭಾಕರ್ ಕೋರೆ, ಶಾಮನೂರು ಶಿವಶಂಕರಪ್ಪ, ಅಣ್ಣಾ ಸಾಹೇಬ್ ಜೊಲ್ಲೆ ಅನೇಕರ ಪ್ರಭಾವಿಗಳ ಒಡೆತನದಲ್ಲೇ ಸಕ್ಕರೆ ಕಾರ್ಖಾನೆಗಳಿವೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಮಾತ್ರ ನಾವು ಹೇಳಿದ್ದು. ಹೀಗೆ ಬಾಗಲಕೋಟೆ, ವಿಜಯಪುರ ಸೇರಿ ರಾಜ್ಯದ ಅನೇಕ ಕಡೆ ಪ್ರಭಾವಿ ರಾಜಕಾರಣಿಗಳ ಫ್ಯಾಕ್ಟರಿಗಳಿವೆ. ಹಾಗೆಯೇ ಇವರಿಗೆ ಅತಿಯಾಗಿ ಕ್ಲೋಸ್ ಆಗಿರುವ ಸಂಬಂಧಿಕರ ಫ್ಯಾಕ್ಟರಿಗಳು ಕೂಡ ಇವೆ. ಆದರೂ ಕೂಡ ಏನ್ ನಿಮ್ ಸಮಸ್ಯೆ, ಯಾಕೆ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ ಅಂತ ಸಕ್ಕರೆ ಕಾರ್ಖಾನೆ ಹೊಂದಿರುವ ಯಾವೊಬ್ಬ ರಾಜಕಾರಣಿಯೂ ಕೂಡ ಬಾಯಿ ಬಿಡ್ತಾ ಇಲ್ಲ. ಅದು ರೈತರಿಗೆ ಇನ್ನಷ್ಟು ಸಿಟ್ಟು ತರಿಸಿದೆ. ತಮ್ಮ ರಾಜಕೀಯ ಪ್ರಭಾವ ಬಳಸಿಕೊಂಡು ಸಕ್ಕರೆ ಫ್ಯಾಕ್ಟರಿಗಳ ಮೇಲೆ ನಿಯಂತ್ರಣ ಸಾಧಿಸುತ್ತಾರೆ, ರೈತರ ಹಿತಾಸಕ್ತಿಗಳನ್ನು ತಮ್ಮ ರಾಜಕೀಯದೊಂದಿಗೆ ಬೆರೆಸುತ್ತಾರೆ, ಶುಗರ್ ಕೇನ್ ಪಾಲಿಟಿಕ್ಸ್ ಮಾಡ್ತಾರೆ ಅನ್ನೋ ಆರೋಪ ಇದೆ. ಜೊತೆಗೆ ಶುಗರ್ ಕೇನ್ ಫ್ಯಾಕ್ಟರಿ ಯಾವಾಗ ಸ್ಟಾರ್ಟ್ ಮಾಡಿ ಯಾವಾಗ ಬಂದ್ ಮಾಡಬೇಕು ಅನ್ನೋದನ್ನ ಕೂಡ ಫ್ಯಾಕ್ಟರಿ ಮಾಲೀಕರು ಅಂದ್ರೆ ರಾಜಕಾರಣಿಗಳ ನಿರ್ಧಾರ ಆಗಿರುತ್ತೆ. ಹಾಗೆ ಕಬ್ಬಿಗೆ ಎಷ್ಟು ಬೆಲೆ ನಿಗದಿ ಮಾಡಿ ಎಷ್ಟು ಪೇ ಮಾಡಬೇಕು ಅನ್ನೋದನ್ನು ಕೂಡ ಇವರೇ ನಿರ್ಧಾರ ಮಾಡ್ತಾರೆ. ಇವ್ರದೇ ಫೈನಲ್ ಡಿಸಿಷನ್ ಆಗಿರುತ್ತೆ. ಜೊತೆಗೆ ತಮ್ಮ ಫ್ಯಾಕ್ಟರಿಯ ಹಿತಾಸಕ್ತಿಗಳನ್ನ ಕಾಪಾಡ ರಾಜಕೀಯದಲ್ಲಿ ತೊಡಗಿರುವ ನಾಯಕರುಗಳೇ ಸರ್ಕಾರದಲ್ಲಿ ತಮಗೆ ಫೇವರ್ ಆಗುವ ಹಾಗೆ ಕಾಯ್ದೆ ಕಾನೂನುಗಳನ್ನು ರೂಪಿಸಿಕೊಡುತ್ತಾ ಬರುತ್ತಿದ್ದಾರೆ
ಎನ್ನುವುದು ರೈತರ ಆರೋಪ.
ಹೀಗಾಗಿ ಬೆಳಗಾವಿಯಲ್ಲಿ ಶುಗರ್ ಕೇನ್ ಪಾಲಿಟಿಕ್ಸ್ ಇದೆ ಅನ್ನೋದು ದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿದೆ. ಇದನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸುವ ಉದ್ದೇಶದಿಂದ ನಾವು ಪ್ರಯತ್ನ ಮಾಡಿದ್ದೇವೆ. ರೈತರ ಕಷ್ಟ ಇನ್ನಾದರೂ ದೂರವಾಗಲಿ ಎನ್ನುವುದೇ ನಮ್ಮ ಉದ್ದೇಶ. Krushi Mitra Karnataka YouTube ಚಾನೆಲ್ ಅಥವಾ ಫೇಸ್ಬುಕ್ ಪೇಜ್ ಅನ್ನು ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಗಿಸ್ತಾ ಇದೀವಿ. ಜೈ ಹಿಂದ್, ಜೈ ಕೃಷಿಕ.